ಈಗ ಸುಮ್ಮನದಲ್ಲ ನೀರಿನಲ್ಲಿ ಅಲ್ಲ.
ನೋಡಿ ಗುರುತು.
ಈಗ ಅದು ನಾವು ಕೆಳಗಡೆ ಇಳಿದ್ಮೇಲೆ ಅಲ್ಲಿ ಮತ್ತೆ ಜಗಳಾಡೋಕೆ ಶುರು ಮಾಡ್ತದೆ ಅದು.
ನೀರಷ್ಟಿಲ್ಲ ಪವನ
ಆದ್ರೆ ಓಡಾಡ್ತದಲ್ಲ
ಅದೇ ಇದ್ರಲ್ಲಿ.
ಅದ್ರಾಗೆ ಇರ್ತದೆ.
ಇದು
ಅದು. ಆ ರಾಟ್ ವೀಲರ್ ಎಲ್ಲಿಂದ ತಂದದ್ದು?
ಅದು ಒಬ್ಬ ನಂಗೆ ಕೊಟ್ಟದ್ದಾಗಿತ್ತು.
ಓ ಹಾಂ ಹಾಂ ಹಾಂ.
ಇವ ಗೊತ್ತದೆ ನಿಮ್ಗೆ, ಮಾದೇವಣ್ಣ ಮನೆ ಅಂತ, ಚಂದಾರ ಮಾದೇವ.
ಚಿರತೆನೂ ಜಾಸ್ತಿ ಆಗ್ಬಿಟ್ಟದೆ.
ನಾಯಿಗಲ್ಲ ಇದು ಸರಿ ಅದಲ್ಲ. ಈಗ ಅಂದ್ರೆ ಇದು ತಪ್ಪರೆ ಅಷ್ಟಲ್ಲ, ಇಲ್ಲಿ ಬಿಡಿ, ಒಬ್ರು ಇರೋ ಸಾಕು, ಸೇಫ್ಟಿಗೆ ಅದು.
ಹಗೂರ್ ಲೂಸ್ ಬಿಡು ಸಂದೇಶ.
ಬಿರ ಅದೊಂದು ಕಟ್ತೀರ?
ಟೈಟ್ ಮಾಡಿ.
ಹಾ ಹಾ
ಹಾಂ, ಇಲ್ಲೇ. ಹಾಂ, ಒಂಚೂರು ಲೂಸು.
ಹಾ
ಹಾಂ, ಇದನ್ನೇ ಇಷ್ಟೇ ಟೈಟ್ ಇಟ್ಟು ಅಲ್ಲೆಲ್ಲರೂ ಇದೇ ಹಗ್ಗ, ನನ್ನ ಸೊಂಟ ಕಟ್ಟದ ಹಗ್ಗ ಕಟ್ಟಿ.
ಹಾ ಕಟ್ತೆ. ಹಾ ಹಾ
ಹಾಂ, ಇಷ್ಟೇ ಟೈಟ್ ಸಾಕು.
ಆಚೆಗೆ ಹೋಗ್ಬಿಡು ಬಿರ, ಅಲ್ಲಿ ಸಂದೇಶನ ಹತ್ರನೇ ಕೊಡು.
ಕಟ್ಟಿದ್ರ?
ಹಾ ಸಾಕಲ್ಲ?
ಹಾ, ಕಟ್ಟಿದ್ರ?
ಹಾ ಕಟ್ತಿದ್ದೆ.
ಹಾ, ನಾ ವೇಟ್ ಹಾಕುದಿಲ್ಲ.
ಹಾ ಸರಿ.
ಕಟ್ಟಿದ್ರ?
ಬೈಲ್ ಗಟ್ಟಿ ಗಟ್ಟಿ ಅದು.
ಹ್ಞೂ, ತೊಂದರೆ ಇಲ್ಲ.
ಕಟ್ಟಿದ್ರಲ್ಲ,
ಹಾ
ಹಾಂ ಹಾಂ,
ಬಿಡ್ಲಿ.
ಹಾ
ಹಾ, ಈಗ ನನ್ನ ಇದು ಕಳಿಸಿ, ಇದು ರಾಡು.
ಹಾ ರೋಡು.
ಹಾ
ಬಿಡು ಬೀರ, ಆಚೆಗೆ ಬಿಡ್ಬೇಕಿತ್ತು ಬೀರ.
ಹಾ, ಎಲ್ಲಿಂದ ಬಿಡಿ, ತೊಂದರೆ ಇಲ್ಲ. ಅಣ್ಣ, ನಂಬರ್ ಓಡ್ತದಲ್ಲ?
ಹ್ಞೂ,
ಎಸ್. ಈಗ ನಾನಿದು ಎಳೀರಿ ಅಂತಂದು ಹೇಳ್ಕೊಂಡ್ರೆ ಆಯ್ತು. ಹಾ, ಯಾವುದು ಬರೀಕುದು?
ಈ ಗಣ ಅದೇ ನೀವು ರೋಡದ್ದು.
ಹಾ
ಬೀರನ ಕೈಲಿ, ನಿನ್ನ ಕೈಲಿದ್ದು ಬೀರ.
ಹಾ,
ಹಾಂ,
ಕಡೆಗೆ ಎಲ್ಲಿ ನೋಡಿ, ಮ್ಯಾಲ್ ಬಂದ ನಂತರ ರಾಡ್ ಹಿಡುಕಿಲ್ಲ ನೀವು, ಗೊತ್ತಾಯ್ತು?
ಹಗ್ಗ ಹಿಡಿಬೇಕು.
ಹಗ್ಗ ಇದನ್ನೇ ಹಿಡ್ದು ಎಳ್ದು ಹಾಕ್ಬೇಕು ಅದಕ್ಕೆ.
ಹಾಂ,
ನೀವು ಈ ರಾಡ್ ಹಿಡಿದು ಬಿಟ್ರೆ ಇದು ಆಟೋಮೆಟಿಕ್ ಲೂಸ್ ಆಗ್ತದೆ, ಗೊತ್ತಾಯ್ತು?
ಹ್ಞೂ, ಮೇಲೆ ಇದು ಹಿಡ್ಕೊಳ್ಳೋದು ಮಾತ್ರ ಹಿಡಿಬೇಕು.
ಹಾ, ಈ ರಾಡ್ ನೀವು ಮುಟ್ಟೋಕೆ ಇಲ್ಲ.
ಹಾಂ,
ಈ ರಾಡ್ ನೀವು ಮುಟ್ಬಿಟ್ರೆ ಇದು ಲೂಸ್ ಆಗಿ ಇದು ಕಳಚ್ಕ ಬಿದ್ದು ಬಿಡ್ತದೆ.
ಹ್ಞೂ,
ಹಾ
ಬಳ್ಳಿ ಹಿಡಿಬೇಕಂತ.
ಹಾ, ಬಳ್ಳಿನ ಹಿಡಿದು ಎಳಿಬೇಕು. ಹಾ, ಎಳೀರಿ, ಎಳ್ಕೊಂಡು ಹೋಗಡಿಲ್ಲ. ಹೋಲಿ ಅಲ್ಲಿ ಆರಾಮಲ್ಲಿ, ಏನ್ ತೊಂದ್ರೆ ಇಲ್ಲ, ಅದಕ್ಕೆ ಏನಾಗುದಿಲ್ಲ.
ಕರೆಯಲ್ಲ ಬಾರಿತ್ತು.
ಹಾ, ಹೋಲಿ ಹೋಲಿ. ಹಾ, ಏನಾಗುದಿಲ್ಲ, ಹೋಗ್ಲಿ. ಹಾ, ಪಟ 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 ಪಟ, ಅದು ಕುಸುರು ಕಟ್ತದೆ, ಪಟ ಪಟ ಹೋಲಿ. ಅಣ್ಣ ಹೇಳಿರಿ ಹೇಳಿರಿ.
ಮತ್ತು
ಹಾ, ಹೇಳಿರಿ ಹೇಳಿ, ಹಂಗೆ ಹೇಳ್ಕೊಂಡು ಹೋಗಿ, ಹೇಳ್ಕೊಂಡು ಹೋಗಿ, ಹೇಳ್ಕೊಂಡು ಹೋಗಿ, ಹಂಗೆ ಹೇಳ್ಕೊಂಡು ಹೋಗಿ, ರಾಡ್ ಮುಟ್ಬೇಡಿ.
ಹಂಗೆ ಎಳ್ಕೊಂಡು ಹೋಗು, ಎಳ್ಕೊಂಡು ಹೋಗು ಬೀರ. ರೋಡ್ ಮುಟ್ಬೇಡ ಅಣ್ಣ,
ಹಾ, ಹೇಳ್ಕೊಂಡು.
ಹೇಳಿರಿ ಹೇಳಿರಿ ಹೇಳಿರಿ, ಹೇಳ್ಕೊಂಡು ಹೋಗಿ, ಹೇಳ್ಕೊಂಡು ಹೋಗಿ.
ಎಳ್ಕೊಂಡು ಹೋಗು, ಎಳ್ಕೊಂಡು ಹೋಗು.
ಹಾ, ಹೇಳ್ಕೊಂಡು ಹೋಗಿ.
ಅತ್ಲಾಗ ಅತ್ಲಾಗ ತಗೊಂಡು ಹೋಗು.
ಬಿಡಿ ಬಿಡಿ ಬಿಡಿ,
ಈಗ ರಾಡ್ ಹಿಡಿ, ರಾಡ್ ಹಿಡಿ, ರಾಡ್ ಹಿಡಿ, ಅದು ಬಿಡು.
ರಾಡ್ ಹಿಡೀರಿ.
ಅಣ್ಣ ಬೀರ ಬಳ್ಳಿ ಬಿಡ, ಅದು ಬಳ್ಳಿ ಬಿಡ.
ಬಿಡಿ ಬಿಡಿ.
ರಾಡ್ ಹಿಡೀರಿ, ರಾಡ.
ಅದು ಎಂತ
ಆ ರಾಡ್ ಹಿಡಿ ಅಣ್ಣ. ಹಾಂ, ಬಳ್ಳಿ ಬಿಡಿಗೆ, ಬಳ್ಳಿ ಬಿಡು ಬೀರ. ಹಾಂ, ಬಿಡು, ಹೋತದು ಹೋತದು.
ಹೋಯ್ತಲ್ಲ? ಹಾ
ಹೇಳಿ
ಹಾ, ಹೇಳಿರಿ.
ಫಾಸ್ಟ್ ಹೇಳಿಬೇಕಾ?
ಹಾ, ಇಷ್ಟು ಹೇಳೋದು ಸರ್.
ಅದು ಕೈಗೆ ಹಿಡ್ತಾ ಸಿಗೋದಿಲ್ವಾ?
ಹಾ
ಲೈಲನ್ ಬಳ್ಳಿ ಆದ್ರಿಂದ ಕೈಗೆ ಹಿಡ್ತಾ ಸಿಗೋದಿಲ್ಲ.
ಹಾ ಹಾ ಹಾ
ರಾಬ್
ಹಾ, ತೊಂದರೆ ಇಲ್ಲ, ತೊಂದರೆ ಇಲ್ಲ, ಹೋಗ್ತದ
ತೊಂದರೆ ಇಲ್ಲ, ತೊಂದರೆ ಇಲ್ಲ, ಎಂತ ಆಗೋದಿಲ್ಲ. ಅದು ಹಿಡಿಬೇಡ, ಅದು ಹಿಡಿಬೇಡ ಸಂದೇಶ, ಅದು ಹಿಡಿಬೇಡ, ಪೈಪ್ ಹಿಡಿಬೇಡ, ಬಳ್ಳಿ ಟೈಟ್ ಹಿಡಿ, ಬಳ್ಳಿ ಟೈಟ್ ಹಿಡಿ.
ಹೋಯ್ತಲ್ಲ?
ಆಯ್ತು.
ಹೇಳು ಬೀರ್ ಹೇಳು.
ಈಗ ನನ್ನ ಸೊಂಟದ ಹಗ್ಗ ಸ್ವಲ್ಪ ಹೇಳಿದ್ರೆ ಸಾಕು. ನಾ ಬರ್ತೆ ನೆಗೀನಿ ಸಪೋರ್ಟ್ಗೆ.
ಹಾ,
ಹಾ, ಸೊಂಟದಾಗ. ಹಾ,
ಮೈ ಮ್ಯಾನ್ ಹೇಳ್ಕಂತ ಹೋಗು ಸಂದೇಶ.
ಹಿಂಗೆ.
ಅದು ಇಲ್ಲ, ಅದು ಮಾತಾಡ್ತಿದ್ದಲ್ಲೇ ಕುಣ್ಣಿ ಮ್ಯಾನ್ ಅದು ಕುಣ್ಣಿ ಮ್ಯಾನ್ ಬಂದು ಅದ್ರದ್ದು ಕರ್ಕೊಂಡು ನಡೀತು ನೋಡು.
ಕುನ್ನಿ ತಗೊಂಡು ನಡೀತದೆ.
ಹಗ್ಗ ಬಿಚ್ಚಕ್.